ಎಲ್ಲ ಶರಣರಿಗೂ ಶರಣು ಶರಣಾರ್ಥಿ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನು ದೀಪಾವಳಿ ಅಂದರೆ ನಿಮಗೆ ಏನು ನೆನಪಾಗೋದು? ಸೊ ದೀಪಾವಳಿ ಅಂದರೆ ನೆನಪಾಗೋದೇ ಬೆಳಕು. ಬೆಳಕು ಅಂದರೆ ಬೆಳಕು ಮಾತ್ರ ಅಲ್ಲ, ಸೊ ಮಕ್ಕಳು ಆ ದೀಪದೊಂದಿಗೆ ಆಟ ಆಡೋದು, ದೀಪ ಹಚ್ಚೋದು, ದೇವರಿಗೆ ಪೂಜೆ ಪುರಸ್ಕಾರ ಮಾಡೋದು, ಸಿಹಿ ತಿಂಡಿ ತಿನಿಸುಗಳನ್ನು ತಿನ್ನೋದು, ಅದರ ಜೊತೆಗೆ ಸೊ ಮುಖ್ಯವಾಗಿ ಇರೋದೇ ಪಟಾಕಿ. ಹೌದು, ಏನಿದು ಪಟಾಕಿ? ಇದು ಯಾವಾಗ ಬಂತು ನಮ್ಮ ಭಾರತಕ್ಕೆ? Ramayana ಕಾಲದಿಂದ ಇಲ್ಲ ಆಧುನಿಕ ಕಾಲದಲ್ಲ? ಯಾವಾಗ ಬಂತು? ಬನ್ನಿ ನೋಡ್ಕೊಂಬರಮಂತ ಪಟಾಕಿಯ ನಿಜವಾದ ಇತಿಹಾಸವನ್ನು. ಶ್ರೀರಾಮನು ಲಂಕೆಯಿಂದ ಸುಕ್ಷೇತ್ರ ayodya ಗೆ ಮರಳಿದಾಗ ayodya ಯ ಜನರೆಲ್ಲ ದೀಪಾಲಂಕಾರ ಮಾಡಿ ayodya ತುಂಬೆಲ್ಲ ಸಂಭ್ರಮಾಚರಣೆಯನ್ನು ಮಾಡಿದರು. ಸೊ ಅಂದಿನ ದಿನವೇ ದೀಪಾವಳಿ ಎಂದು ನಮಗೆಲ್ಲ ಗೊತ್ತು. ಸೊ ಆದ್ರೆ ಆವಾಗ ಪಟಾಕಿ ಗಿಟಾಕಿ ಏನೂ ಇರಲಿಲ್ಲ, ದೀಪದಿಂದನೇ ಅಲಂಕಾರ ಮಾಡಿ ಆಚರಿಸಲಾಯಿತು. ಆದರೆ ಯಾವಾಗ ಬಂತು? ಸೊ ಇತಿಹಾಸ ಕೆದಕುತ್ತಾ ಹೋದಾಗ ನೆನಪಿಗೆ ಬರೋದೇ China ಮತ್ತು ಅರಬ್ಬರು. ಈ ಪಟಾಕಿಯ ಕತೆ ಶುರುವಾಗೋದು China ದಿಂದ. 9ನೇ ಶತಮಾನದಲ್ಲಿ China ದ ರಸಾಯನಶಾಸ್ತ್ರಜ್ಞರು ಬಾರೂದ್ ಅಂದರೆ ಗನ್ ಪೌಡರ್ ಕಂಡುಹಿಡಿದರು. ಸೊ ಅಲ್ಲಿಂದ ಶುರುವಾಯಿತು. ನಂತರ ಅರಬ್ ವ್ಯಾಪಾರಿಗಳು ಇದನ್ನು ಭಾರತಕ್ಕೆ ತರಲು ತೀರ್ಮಾನಿಸಿದರು. ಈ ಅರಬ್ಬರು ಈ ಪಟಾಕಿಗಳನ್ನು ಜಲಮಾರ್ಗ ಅಂದರೆ ಹಡಗುಗಳಿಂದ ಮತ್ತು ಭೂಮಾರ್ಗದಿಂದ ಮತ್ತು ಇನ್ಯಾವುದ್ಯಾವುದೋ ಮಾರ್ಗಗಳಿಂದ ಭಾರತಕ್ಕೆ ತಗೊಂಬಂದರು. ಇದರ ಉದ್ದೇಶ ಏನೂ ಇಲ್ಲ, ಈ ರಾಜ್ಯ ಮನೆತನಗಳಲ್ಲಿ ಪಟಾಕಿಯ ಪ್ರದರ್ಶನ ಮಾಡೋದು, ವಿಶೇಷ ದಿನಗಳನ್ನು ಆಚರಿಸೋದು ಇದರ ಪ್ರಮುಖ ಉದ್ದೇಶ. ಈ 16ನೇ ಶತಮಾನದಾಗ Akbar ಗೆ ಹಿಂದೂ ಸಂಸ್ಕೃತಿಯ ಮೇಲೆ ಗೌರವ ಇದ್ದುದರಿಂದ ಈ ದೀಪಾವಳಿ ಆಚರಿಸೋಕ್ಕೆ ಶುರು ಮಾಡಿದ. ಜಶ್ನೆ ದೀಪಾವಳಿ ಅನ್ನೋ ಹೆಸರಲ್ಲಿ ಆಚರಿಸೋಕ್ಕೆ ಶುರು ಮಾಡಿ ಪಟಾಕಿಗಳ ಪ್ರದರ್ಶನ ನಡೆಸಿದ. ಸೊ Akbar ನ ನಂತರ ಶಹಜಾನು, ಔರಂಗಜೇಬು ಇವರೆಲ್ಲ ಅದನ್ನೇ ಕಂಟಿನ್ಯೂ ಮಾಡಿದರು. ಮತ್ತು ಬ್ರಿಟಿಷರ ಕಾಲದಲ್ಲೂ ಕಂಟಿನ್ಯೂ ಹಂಗೆ ಆಯಿತು. ಸೊ ಅದನ್ನೇ ಜನಗಳೆಲ್ಲ ಮುಂದುವರಿಸಿದರು. ಸೊ ಇದನ್ನೇ ತುಂಬ ಇತಿಹಾಸಕಾರರು ಪಟಾಕಿಯ ಇತಿಹಾಸ ಅಂತ ಹೇಳೋಕ್ಕೆ ಶುರು ಮಾಡಿದರು.
ಸೊ ಅಲ್ಲಿಂದ ಶುರುವಾದ ಈ ಪಟಾಕಿ ಅಬ್ಬರ ಚಿಕ್ಕ ಮಕ್ಕಳು ಇರಲಿ, ದೊಡ್ಡವರಿರಲಿ, ಹಿರಿಯರು ಕಿರಿಯರು ಅಂತ ಯಾವುದೇ ಭೇದ ಭಾವ ಇಲ್ಲ. ವಾಯು ಮಾಲಿನ್ಯಗಳನ್ನು ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ. ಸೊ ಇದೇ ನೋಡಿ ಪಟಾಕಿಯ ಇತಿಹಾಸ.